Praise Lord. ದಮ್ಮಡಿ ಬಡಿಯುತ್ತಾ, ಕಿನ್ನರಿ ಬಾರಿಸುತ್ತಾ ಕರ್ತನನ್ನು ಸ್ತುತಿಸಿರಿ, ಆತನನ್ನು ಭಜಿಸಿರಿ. ಪ್ರಿಯರೇ, ನಿಮ್ಮ ಮಕ್ಕಳು ಸಂಗೀತವನ್ನು ಕಲಿತು ಕರ್ತನನ್ನು ಆರಾಧಿಸಲಿಕ್ಕೆ ಬಯಸುವಿರಾ? ಪ್ರಾರ್ಥನೆಯಲ್ಲಿ, ವಾಕ್ಯದಲ್ಲಿ, ಕರ್ತನ ರಾಜ್ಯದಲ್ಲಿ ಆತ್ಮಿಕವಾಗಿ ಬೆಳೆಯಲು ಬಯಸುವಿರಾ? ಸಂಗೀತವನ್ನು ಕಲಿತು ದಾವೀದನ ಹಾಗೆ ಸ್ತುತಿಸಿ ಕೊಂಡಾಡಿ ಸಭೆಯಲ್ಲಿ ಮತ್ತು ದೇವರ ರಾಜ್ಯದಲ್ಲಿ ಉಪಯೋಗಿಸಲು ನೀವು ಬಯಸುವಿರಾ? ಇಗೋ, Harvest Worship and Music Ministry Bhatkal, Pastor Dennis Louis ಇವರ ಸಾರಥ್ಯದಲ್ಲಿ ಅನೇಕ ವರ್ಷಗಳಿಂದ ನಡೆಯುತ್ತಿರುವಂಥ ಈ ಒಂದು ಆರಾಧನೆ ಹಾಗೂ ಸಂಗೀತದ ತರಬೇತಿ ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಕರ್ನಾಟಕ ಹಾಗೂ ಅನೇಕ ಭಾಗದಲ್ಲಿ ಅನೇಕ ಆರಾಧಕರನ್ನು, ಅನೇಕ ಸಂಗೀತವನ್ನು ಕಲಿಸಿ ಆರಾಧಕರನ್ನು ಎಬ್ಬಿಸಿದಂತಹ ಈ ಒಂದು ಸೇವೆ ಆಗಿದೆ. ಪ್ರಿಯರೇ, ಈ ವರ್ಷ ಕೂಡ ಈ ಸೇವೆಯು ಕೂಡ ಆರಂಭವಾಗುವಂಥದ್ದಾಗಿದೆ. ಇದೇ ಬರುವ ಏಪ್ರಿಲ್ ಇಪ್ಪತ್ತ ಒಂದರಿಂದ ಮೇ ಐದು ಮೈಸೂರು ಜಿಲ್ಲೆಯಲ್ಲಿ ಎಚ್ ಡಿ ಕೋಟೆ ತಾಲೂಕು ಅಲ್ಲಿರುವಂಥ ಒಂದು campus I C F H B Road Hand Post H D Kote Mysuru ಎಂಬ ಈ ಸ್ಥಳದಲ್ಲಿ ಹಾರ್ವೆಸ್ಟ್ ವರ್ಷಿಪ್ ಮಿನಿಸ್ಟ್ರಿ ಹಾಗೂ ಸರ್ಗೂರ್ ಹಾಗೂ ಎಚ್ ಡಿ ಕೋಟೆ ಪಾಸ್ಟರ್ ಫೆಲೋಶಿಪ್ ಇವರ ಸಂಯೋಗದೊಂದಿಗೆ ಹದಿನೈದು ದಿನದ ಆರಾಧನೆ ಹಾಗೂ ಸಂಗೀತ ತರಬೇತಿ ನಡೆಯಲಿಕ್ಕಿದೆ. ಪ್ರಿಯರೇ, ನಿಮ್ಮ ಮಕ್ಕಳನ್ನು ಹಾಗೂ ಯವನಸ್ಥರು, ಸೇವಕರೇ ಸೇವಕರು ಇದರಲ್ಲಿ ಬಂದು ಸಂಗೀತವನ್ನು ಕಲಿತು ಆರಾಧನೆ ಮಾಡುವುದಕ್ಕಾಗಿ ವಾಕ್ಯದಲ್ಲಿ, ಪ್ರಾರ್ಥನೆ, ಆರಾಧನೆಯಲ್ಲಿ ಬೆಳೆದು ದೇವರ ರಾಜ್ಯದಲ್ಲಿ ಬಲವಾಗಿ ಉಪಯೋಗಿಸುವುದಕ್ಕಾಗಿ ಸುಂದರವಾದ ಅವಕಾಶವಾಗಿದೆ. ಆದುದರಿಂದ ಪ್ರಿಯರೇ, ನಾವು ನಿಮಗೆ ಇದರಲ್ಲಿ ಕೆಲವು ಮಾಹಿತಿಗಳನ್ನು ಕೊಡುತ್ತೇವೆ. ಸಂಪರ್ಕಿಸಬೇಕಾಗಿರುವಂತಹ ಫೋನ್ ನಂಬರ್ಗಳು ಕೊಡಲಾಗಿದೆ. ಸಂಪರ್ಕಿಸಿರಿ, ಇದರ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿರಿ. ಬನ್ನಿರಿ, ಕರ್ತನನ್ನು ಸ್ತುತಿಸಿರಿ, ಕರ್ತನ ರಾಜ್ಯವನ್ನು ಎಲ್ಲರೂ ಸೇರಿ ನಾವು ಆತನ ರಾಜ್ಯಕ್ಕೋಸ್ಕರ ಮಹಿಮೆ ಪಡಿಸೋಣ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. Thank you. God bless you.